ே வேடிகேடிக்க நம்ம நாய்குறோ சா வேக்கை வந்த நம்ம நாயக்கு பட்ச எல்லா பதாதி நம்ம மத்திரி மண்டல எல்லா நம்ம சகோதரிகளை ಸುಮಾರು ಸಾವಿರಾರು ಜನ ಈ ಕಾರ್ಯಕ್ರಮಕ್ಕೆ ಬಂದು ಪಾಲ್ಗೊಂಡಂತ ಎಲ್ಲ ಬಂಧು ಬಗ್ಗೆ ಮಾಧ್ಯಮ ವಿಚಾರ ಬಹಳ ಜನ ಹಿರಿಯ ನಾಯಕರುಗಳು ಮಂತ್ರಿಗಳೆಲ್ಲ ಕೂಡ ಮಾತಾಡಿದ್ದಾರೆ ಚರ್ಪಟ್ಟದಲ್ಲಿ ಒಂದು ಐತಿಹಾಸಿಕವಾದಂತಹ ಸಭೆ ನಡೀತಾ ಇದೆ ಇದು ಬಿಜೆಪಿ ಜನತಾದಳ ಪಾದಯಾತ್ರೆ ಎಲ್ಲ ಇದು ಪಾಪ ವಿಮೋಚನಾ ಪಾದಯಾತ್ರೆ ಅವರು ಮಾಡಿರುವಂತಹ ಎಲ್ಲ ಪಾಪಗಳನ್ನ ವಿಮೋಚನೆ ಮಾಡಿಕೊಳ್ಳಿಕ್ಕೆ ಈ ಪಾದಯಾತ್ರೆಯನ್ನು ಮಾಡಿದ್ದಾರೆ ನಾನು ತಿಳಿದಿರೊಂದು ಮಾತು ಹೇಳಿದೆ ಭ್ರಷ್ಟಾಚಾರದಿಂದ ಭ್ರಷ್ಟಾಚಾರಕ್ಕೋಸ್ಕರ ಭ್ರಷ್ಟಾಚಾರಿಗಳಿಂದ ಪಾದಯಾತ್ರೆಯಲ್ಲಿ ನಿನ್ನೆ ಕೂಡ ನಾನು ಅನೇಕ ವಿಚಾರಗಳನ್ನ

మెండు న్యూస్ నెట్వర్క్ సత్యద కన్నడి